ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಕೌಟುಂಬಿಕ ಮೌಲ್ಯಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪ್ರಜಾಸತ್ತಾತ್ಮಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳು. ನಾವು ಮಾಡ್ತಾ ಇರುವಂತಹ ವಿಷಯ ಮೌಲ್ಯ ಶಿಕ್ಷಣ, ಇವ್ಯಾಲ್ಯೂಯೇಷನ್ ಅಲ್ಲ, ವ್ಯಾಲ್ಯೂ ಎಜುಕೇಷನ್. ಅಮೆರಿಕಾದ ಮಾಜಿ ಅಧ್ಯಕ್ಷ ಪ್ರಜಾಪ್ರಭುತ್ವವಾದಿ ಅಬ್ರಹಾಂ ಲಿಂಕನ್ ರವರು "Government of the people, by the people and for the people" ಎಂದು ಹೇಳಿದ್ದಾರೆ. ಅಂದರೆ ಪ್ರಜೆಗಳಿಗಾಗಿ ಪ್ರಜೆಗಳಿಂದ ನಡೆಸಲಾಗುವ ಪ್ರಜೆಗಳ ಸರ್ಕಾರವೇ ಪ್ರಜಾಪ್ರಭುತ್ವ ಎಂದರ್ಥ. ಪ್ರಜಾಪ್ರಭುತ್ವದ ಆಡಳಿತ ವ್ಯವಸ್ಥೆಯ ವಿಧಾನಗಳ ಪೈಕಿ ಪ್ರಜಾಪ್ರಭುತ್ವವೇ ಅಗ್ರಮಾನ್ಯವಾಗಿದೆ. ಅದೇ ರೀತಿ ಪ್ರಜ್ಞಾವಂತ ನಾಯಕರಿಂದ ಮಾತ್ರ ಉತ್ತಮ ನಾಯಕರ ಆಯ್ಕೆ ಸಾಧ್ಯವಾಗುತ್ತದೆ. ಒಂದು ರಾಜ್ಯದ ಏಳು ಬೀಳು ಅದರ ನೇತಾರರನ್ನು ಅವಲಂಬಿಸಿರುತ್ತದೆ. ಭಾರತವು ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ಎಂಬ ಮನ್ನಣೆ ಪಡೆದಿದೆ. ಭಾರತದಂಥ ಪ್ರಜಾಪ್ರಭುತ್ವಾತ್ಮಕ ದೇಶದಲ್ಲಿ ಮತದಾರ ಪ್ರಜ್ಞಾ ಜಾಗೃತವಾದರಷ್ಟೇ ದೇಶದ ಮುನ್ನಡೆ, ಸ್ಪರ್ಧಾತ್ಮಕ ಜನತೆಯ ಸುಖಜೀವನ ಅಬಾಧಿತವಾಗುತ್ತದೆ. ಶಿಕ್ಷಣ ಎಂಬ ರಾಮಬಾಣದಿಂದ ಮಾತ್ರ ಅಜ್ಞಾನ ಎಂಬ ಶತ್ರುವನ್ನು ದಮನ ಮಾಡಲು ಸಾಧ್ಯವಾಗುತ್ತದೆ. ಶಿಕ್ಷಣದ ಮುಖಾಂತರ ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಅವಕಾಶಗಳು ಉಜ್ವಲವಾಗಬಲ್ಲವು. ಶಿಕ್ಷಣವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೊಂದಿದ್ದರೆ ಮಾತ್ರ ನಾವು ಮಕ್ಕಳಿಗೆ ಮೂಲ ಆಶಯವಾದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸಾಮಾಜಿಕ ನ್ಯಾಯ, ಪ್ರಜಾಸತ್ತತೆಯ ಸಿದ್ಧಾಂತಗಳು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಮೊದಲಾದವನ್ನು ಮಕ್ಕಳ ಮನದಟ್ಟು ಮಾಡಿಕೊಡಬಹುದು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂತೆ ಪ್ರವರ್ಧಮಾನ ಮಕ್ಕಳ ಯೋಗ್ಯ ಪೌರತ್ವದ ಜೀವನ ಕಲೆಯನ್ನು ಕಲಿಸುವ ಶಿಕ್ಷಣ ಒದಗಿಸಬೇಕು. ಕಷ್ಟದ ಕೆಲಸವನ್ನು ಇಷ್ಟದಿಂದ ಕೈಗೊಳ್ಳುವ ಮನೋಭಾವವನ್ನು ಅವರಲ್ಲಿ ಬಿತ್ತಬೇಕು. ಇಲ್ಲವಾದಲ್ಲಿ ನಮಗೆ ಲಭಿಸಿರುವ ಸ್ವಾತಂತ್ರ್ಯದ ರಕ್ಷಣೆ ಮತ್ತು ಬಲವರ್ಧನೆ ಸಾಧ್ಯವಿಲ್ಲ ಎಂದು ಕೆ.ವಿ. ಸೈಯದ್ದೀನ್ ರವರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರಜಾತಾಂತ್ರಿಕ ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ರೂಪಿಸುವ ಪ್ರಜಾಸತ್ತಾತ್ಮಕ ಮೌಲ್ಯವು ಶಿಕ್ಷಣ ಮಾತ್ರ ಉತ್ತಮ ಪ್ರಜಾಪ್ರಭುತ್ವದ ಬೇರುಗಳನ್ನು ಗಟ್ಟಿಗೊಳಿಸಿ ಅದರ ಮೇಲೆ ಸುಜೀವನ ಸೌಧವನ್ನು ನಿರ್ಮಿಸಬಲ್ಲವುದು. ಇಂದಿನ ಪೀಳಿಗೆ ಕುಶಾಗ್ರಮತಿಗಳಾಗಿದ್ದು ಸ್ಪರ್ಧೆ ಹೆಚ್ಚಾಗಿರುವುದರಿಂದ ಮತ ಸಾಮಾಜೀಕರಣ ಹೆಚ್ಚಾಗುತ್ತಿರುವುದರಿಂದ ಮಕ್ಕಳ ಅರಿವಿನ ವ್ಯಾಪ್ತಿ ವಿಶಾಲವಾಗುತ್ತಿರುವುದರಿಂದ ಮಕ್ಕಳಿಗೆ ಪ್ರಜಾಪ್ರಭುತ್ವದಡಿ ಬದುಕು ನಡೆಸುವ ಅವಶ್ಯಕತೆಗಳನ್ನು ಮನವರಿಕೆ ಮಾಡಿಕೊಡಬೇಕು. ವಿಜ್ಞಾನ ತಂತ್ರಗಳ ಮುನ್ನಡೆ ಮಾನವ ಜೀವನವನ್ನು ಸುಗಮಗೊಳಿಸುವಂತೆಯೇ ಸಾಮಾಜಿಕ ಸಂಗ್ರಹಿಸುವ ಅಣ್ವಸ್ತ್ರಗಳು ಯಾವುದೇ ಕ್ಷಣ ಸ್ಫೋಟಿಸಿ ಮನುಕುಲವ ನಾಮಾವಶೇಷಗೊಳಿಸಬಹುದು ಎಂಬ ಭೀತಿಯ ನೆರಳಲ್ಲೇ ಆಧುನಿಕ ಜಗತ್ತಿನ ಜೀವನ ಯಾನ ನಡೆಸಬೇಕಾಗಿದೆ. ವಿಜ್ಞಾನ ವಿಚಾರಕ್ಕೆ ಬಳಸದೆ ವಿಕಾಸಕ್ಕೆ ಬಳಸುವ ಮಾನವೀಯ ಜೀವನ ನಡೆಸಲು ಪ್ರೇರಕವಾಗಿ ಮಾನವರಿಗೆ, ಅದರಲ್ಲೂ ಭವಿಷ್ಯದ ಪ್ರಜೆಗಳಾದ ಮಕ್ಕಳಿಗೆ ನಾಗರಿಕತೆ ಅಥವಾ ಪೌರತ್ವದ ಬಗ್ಗೆ ಸೂಕ್ತ ತರಬೇತಿ, ಮಾರ್ಗದರ್ಶನ ಅಗತ್ಯವಾಗಿದೆ. ಪೌರ ಅಥವಾ ನಾಗರಿಕ ಎಂಬ ಪದದ ಅರ್ಥ ವಿವರಣೆಯನ್ನು ಹೀಗೆ ನೀಡಬಹುದು. ಜೀವನ ಕುರಿತಾದ ಕ್ರಿಯೆಯಲ್ಲಿ ಭಾಗವಹಿಸುವ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಮಸ್ಯೆಗಳ ಅರಿವು ಹೊಂದಿರುವ, ಈ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನಿಸುವ, ಸಹನೆ ಮತ್ತು ಗೌರವ ಹೊಂದಿರುವ, ಸಮಾಜ, ಸಮುದಾಯ, ಊರು, ಜಿಲ್ಲೆ, ರಾಜ್ಯ, ರಾಷ್ಟ್ರದ ಬಗ್ಗೆ ಪವಿತ್ರ ಭಾವನೆ ಹೊಂದಿರುವ, ಸನ್ನಡತೆ ಮತ್ತು ಸದ್ವರ್ತನೆಯ ಪ್ರಜೆಯೇ ಪೌರ ಅಥವಾ ನಾಗರಿಕರೆನಿಸಿಕೊಳ್ಳುತ್ತಾರೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೊಂದಿರುವ ಶಿಕ್ಷಣ ಉನ್ನತ ಆದರ್ಶಗಳನ್ನು ಬೆಳೆಸಬಲ್ಲದಾಗಿರುತ್ತದೆ. ಧಾರ್ಮಿಕ ಮೌಲ್ಯಗಳು. ವ್ಯಕ್ತಿಗಳ ನೆಲೆಯಲ್ಲಿ ಜನಿಸಿದ ಸಕಲರೂ ಅವರದೇ ಆದ ಧರ್ಮಾವಲಂಬಿಗಳಾಗಿರುತ್ತಾರೆ. ಆಯಾ ಧರ್ಮಗಳನ್ನು ಪ್ರತಿಪಾದಿಸುವ ನೀತಿ ಸಂಹಿತೆಯನ್ನು ಜೀವನದಲ್ಲಿ ಪ್ರಾಯೋಗಿಕವಾಗಿ ಅನುಸರಿಸುವುದೇ ಧಾರ್ಮಿಕ ಮೌಲ್ಯ. ಧರ್ಮ ಅಥವಾ ಆಧ್ಯಾತ್ಮಿಕತೆಯ ಅನುಸರಣೀಯ ಬೋಧನೆಗಳೇ ಧಾರ್ಮಿಕ ಮೌಲ್ಯಗಳು. ಸಾಮಾಜಿಕ ಅಶಾಂತಿ, ನೆಮ್ಮದಿ ಕದಡುವಂತಹ ಘರ್ಷಣೆಗಳ ವಿವರಣೆಯ ನಿಟ್ಟಿನಲ್ಲಿ ಧಾರ್ಮಿಕ ಮೌಲ್ಯಗಳ ಪಾತ್ರ ಮಹತ್ವವಾಗಿರುತ್ತದೆ. ಧಾರ್ಮಿಕ ಮೌಲ್ಯಗಳು ವ್ಯಕ್ತಿಯ ವಿವೇಚನಾ ಶಕ್ತಿಯನ್ನು, ಜ್ಞಾನವನ್ನು, ಪ್ರೀತಿ, ಮೈತ್ರಿ, ಭಕ್ತಿ ಮುಂತಾದ ಸದ್ಗುಣಗಳನ್ನು ವೃದ್ಧಿಪಡಿಸುತ್ತವೆ. ಸಂತುಷ್ಟ ಜೀವನಕ್ಕೆ ಧಾರ್ಮಿಕ ಮೌಲ್ಯಗಳ ಅಳವಡಿಕೆ ಕಡ್ಡಾಯ. ಈ ಹಿನ್ನೆಲೆಯಲ್ಲಿ ಆಧುನಿಕ ವಿದ್ಯಾರ್ಥಿಗಳಿಗೆ ಆಧ್ಯಾತ್ಮಿಕ ಧಾರ್ಮಿಕ ಮೌಲ್ಯಗಳ ಸಹಿತ ಮಾರ್ಗದರ್ಶನ ಮಾಡಿ ಅದರಲ್ಲಿ ಮಾನವೀಯ ಮೌಲ್ಯಗಳ ಹುಲುಸಾದ ಬೆಳವಣಿಗೆಯನ್ನುಂಟು ಮಾಡಬೇಕಿದೆ. ಸಕಲ ಬಗೆಯ ಶಿಕ್ಷಣಗಳ ಗುರಿಯು ಶೀಲವೇ ಆಗಿದೆ. ಆದರೆ ಧಾರ್ಮಿಕ ಅಥವಾ ಮತೀಯ ತಿಳುವಳಿಕೆಯ ಅನುಪಸ್ಥಿತಿಯಲ್ಲಿ ಗುಣಶೀಲಗಳ ನಿರ್ಮಾಣ ಸಾಧ್ಯ ಎಂಬುದು ನನಗರಿವಿಲ್ಲ ಎಂಬುದು ಗಾಂಧೀಜಿಯವರ ಅಭಿಮತವಾಗಿದೆ. ಆಧುನಿಕ ಯುಗದಲ್ಲಿ ಧರ್ಮ ನೀತಿಗೆ ಯುಕ್ತ ಮೌಲ್ಯದ ಅಲಭ್ಯತೆಯೇ ಮೌಲ್ಯವೃದ್ಧಿಗೆ ಕಂಕಣಪ್ರಾಯವಾಗಿದೆ. ಆದರೆ ಧರ್ಮರಹಿತ ಜೀವನ ಸಾರ್ಥಕವಲ್ಲ. ಆದ್ದರಿಂದ ಧಾರ್ಮಿಕ ಶಿಕ್ಷಣದ ಮುಖಾಂತರ ಮಕ್ಕಳಲ್ಲಿ ಧಾರ್ಮಿಕ ಮೌಲ್ಯಗಳನ್ನು ಪೋಷಿಸಬೇಕಾಗಿದೆ. ಇದಕ್ಕಾಗಿ ಕೆಲವು ಗುರು ಹಿರಿಯರ ಬೋಧನೆಗಳನ್ನು, ಹಿತನುಡಿಗಳನ್ನು ಸೇರ್ಪಡೆಗೊಳಿಸಬೇಕಾಗಿದೆ ಎಂಬುದು ಗಾಂಧೀಜಿಯವರ ಕಿವಿಮಾತಾಗಿದೆ. ನಮ್ಮ ನಾಗರಿಕತೆ ಸಂಸ್ಕೃತಿಯನ್ನು ಉಳಿಸುವ ಬೋಧನಾ ಯೋಜನೆಯನ್ನು ಧಾರ್ಮಿಕ ತತ್ವಗಳ ಅಡಿಪಾಯದ ಮೇಲೆ ರೂಪಿಸಬೇಕಿದೆ ಎಂದು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಹೇಳಿದ್ದಾರೆ. ಸಮಾಜ ಬಯಸುವ ವ್ಯಕ್ತಿತ್ವ ರೂಪಿಸಿಕೊಳ್ಳುವಲ್ಲಿ ಧಾರ್ಮಿಕ ಮೌಲ್ಯಗಳು ನೆರವು ನೀಡುತ್ತವೆ. ಧರ್ಮಗುರುಗಳ ಹಿತವಚನಗಳನ್ನು ಆಲಿಸುವ, ಓದುವ ಮೂಲಕ ಮಕ್ಕಳಲ್ಲಿಯೇ ಆ ಮಹಾಪುರುಷರ ಸದ್ಗುಣಗಳು ಬೇರೂರಿ ವಿಕಸನ ಹೊಂದಬಲ್ಲವು. ಭಾರತದ ಸಂವಿಧಾನ ಸಹ ಧಾರ್ಮಿಕ ಶಿಕ್ಷಣವನ್ನು ಉಲ್ಲೇಖಿಸಿದೆ. ಜೊತೆಗೆ ಅದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕಾಗಿ ಪ್ರದಾನ ಮಾಡಿದೆ. ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಮಕ್ಕಳಲ್ಲಿ ಈ ಧಾರ್ಮಿಕ ಮೌಲ್ಯಗಳನ್ನು ಅಭಿವೃದ್ಧಿಪಡಿಸುವ ಧ್ಯೇಯೋದ್ದೇಶ ಆಧುನಿಕ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿದೆ. ಹಾಗಾದರೆ ನೈತಿಕ ಮೌಲ್ಯಗಳನ್ನ ನೋಡೋಣ. ಮಾನವರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಮೌಲ್ಯಗಳಲ್ಲಿ ಇದು ಸೇರಿದೆ. ನೈತಿಕ ಮೌಲ್ಯವು ಮಾನವನ ಬದುಕಿನಲ್ಲಿ ಅತ್ಯುನ್ನತ ಸ್ಥಾನ ಹೊಂದಿದೆ. ನೈತಿಕತೆ ಜೀವನದ ಜೀವನಾಡಿ ಎಂದು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಸಚ್ಚಾರಿತ್ರದ ಬೆಳವಣಿಗೆಯೇ ನೈತಿಕ ಶಿಕ್ಷಣದ ಉದ್ದೇಶ. ಇದು ಹರ್ಬರ್ಟ್ ರವರ ಅನಿಸಿಕೆಯಾದರೆ, ಮಾನವನಲ್ಲಿರುವ ಒಳಿತು ಕೆಡುಕು, ಸಮಂಜಸ ಅಸಮಂಜಸ ಎಂಬ ತಾರತಮ್ಯ ಜ್ಞಾನವೇ ನೈತಿಕ ಮೌಲ್ಯವೆನಿಸಿಕೊಳ್ಳುತ್ತಿದೆ. ಸಮಾಜದಿಂದ ವಿಧಿಸಲ್ಪಟ್ಟ ವ್ಯಕ್ತಿಯ ವಿಶಿಷ್ಟ ಸ್ವಭಾವಗಳ ಆಂತರಿಕ ಸ್ವರೂಪಿಯಾಗಿರುವುದಂಥದ್ದು ನೈತಿಕತೆ ಎನಿಸಿಕೊಳ್ಳುತ್ತದೆ. ಅಹಿಂಸೆ, ಸಹನೆ, ಸಹಿಷ್ಣುತೆ, ದಯೆ, ಅನುಕಂಪ, ನ್ಯಾಯ, ನೀತಿ, ಧರ್ಮ, ಸತ್ಯಸಂಧತೆ, ಪ್ರಾಮಾಣಿಕತೆ, ಶ್ರದ್ಧೆ, ನಿಷ್ಠೆ, ಸ್ವಯಂ ನಿಗ್ರಹ, ಪರೋಪಕಾರ, ಸಹಕಾರ, ಸಹಬಾಳ್ವೆ ಇವೆಲ್ಲವೂ ನೈತಿಕ ಮೌಲ್ಯಗಳಾಗಿವೆ. ನೈತಿಕ ಪದಕ್ಕೆ ಬದುಕಿನಲ್ಲಿ ಬೌದ್ಧಿಕ, ಸೌಂದರ್ಯೋಪಾಸಕ, ಸಾಮಾಜಿಕ ಆಯಾಮ ಎಂಬರ್ಥವಿದೆ. ನೈತಿಕ ಮೌಲ್ಯಗಳು ಕೌಟುಂಬಿಕ, ಸಾಮಾಜಿಕ, ಆರ್ಥಿಕ ಜಗತ್ತಿನ ಬಾಹ್ಯ ಪ್ರಾಪಂಚಿಕ ಜೀವನದಲ್ಲಿ ಪಾರಸ್ಪರಿಕ ಸ್ಪಂದನ ಪ್ರತಿಸ್ಪಂದನ ನಿರ್ಧಾರಕ ಅಂಶಗಳಾಗಿವೆ. ನೈತಿಕ ಮೌಲ್ಯಗಳು ಏಕೆ ಮುಖ್ಯ? ಪ್ರಾಣಿ ದಯೆ, ಕಿರಿಯರಲ್ಲಿ ವಾತ್ಸಲ್ಯ, ಸಮಾನರಲ್ಲಿ ಸ್ನೇಹ, ಪ್ರೀತಿ, ಗುರು ಹಿರಿಯರಲ್ಲಿ ಭಕ್ತಿ ಭಾವಗಳನ್ನು ಹೊಂದಲು ಮಾನವೀಯತೆ, ಸಹನೆ, ವಿನಯವಂತಿಕೆ ಮೊದಲಾದ ಸದ್ಗುಣಗಳನ್ನು ಬೆಳೆಸಿಕೊಳ್ಳಲು ಸಾಮಾಜಿಕ ಮೌಲ್ಯಗಳೆಂಬ ಸನ್ಮಾರ್ಗದಲ್ಲಿ ಶ್ರಮಿಸಬೇಕಾಗಿರುವುದರಿಂದ ಸಾಮಾಜಿಕ ಮೌಲ್ಯಗಳು ಸರ್ವರಿಗೂ ಅತ್ಯವಶ್ಯಕ. ಸಾಮಾಜಿಕ ಮೌಲ್ಯಾಧಾರಿತ ಜೀವನ ನಡೆಸುವಂಥವರು ಸಮಾಜದಲ್ಲಿ ಉನ್ನತೋತ್ಪನ್ನ ಸ್ಥಾನಗಳಿಗೆ ಪಾತ್ರರಾಗುತ್ತಾರೆ, ಸಮಾಜದಲ್ಲಿ ಗೌರವಾರ್ಹರಾಗಿರುತ್ತಾರೆ. ಸಾಮಾಜಿಕ ಜೀವನದಲ್ಲಿ ವ್ಯಕ್ತಿಯು ತನ್ನ ಹೊಣೆಗಾರಿಕೆಯನ್ನು ಶ್ರದ್ಧೆ ನಿಷ್ಠೆಯಲ್ಲಿ ಕುಂದಿಲ್ಲದ ಹಾಗೆ ನಿಭಾಯಿಸಿಕೊಳ್ಳಲು, ನೆರೆಹೊರೆಯವರಿಗೆ ಕೈಲಾದ ನೆರವು ಒತ್ತಾಸೆ ನೀಡಲು, ಶೀಲ ಸನ್ನಡತೆ ಕಾಪಾಡಿಕೊಳ್ಳಲು ನೈತಿಕ ಮೌಲ್ಯಗಳು ಪ್ರೇರಣೆ ನೀಡುವುದರಿಂದ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ನೈತಿಕ ಮೌಲ್ಯಗಳನ್ನು ಅಡಕಗೊಳಿಸಿ ಅವರ ಭವಿಷ್ಯ ಜೀವನವನ್ನು ಬೆಳಗಬೇಕು. ಮಾನವ ಜೀವಿತವು ಪಶು ಪಕ್ಷಿಗಳ ಜೀವನಕ್ಕಿಂತ ವಿಭಿನ್ನವೂ ವಿಶಿಷ್ಟವೂ ಆಗಿರುವುದರಿಂದ ಆತ ವಿಶೇಷ ಶಕ್ತಿಯನ್ನು ಬಳಸಿ ದೈಹಿಕವಾಗಿ ಮಾನಸಿಕವಾಗಿ ಸ್ವಸ್ಥ ಜೀವನ ನಡೆಸಲು ನೈತಿಕ ಮೌಲ್ಯಗಳು ಅತೀವ ಅಗತ್ಯವಾಗಿದೆ. ಸಮಾಜವು ಆರ್ಥಿಕತೆಗಿಂತ ನೈತಿಕತೆಗೆ ಅಗ್ರಸ್ಥಾನ ನೀಡುವುದರಿಂದ ಸಂಪತ್ತು ನಷ್ಟವಾದರೂ ನೈತಿಕ ಮೌಲ್ಯಗಳನ್ನು ಸರ್ವಸಾ ನಷ್ಟವಾಗದಂತೆ ಕಾಪಾಡಿಕೊಳ್ಳಬೇಕು. ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ನಾವು ಶಾಲೆಯಲ್ಲಿನ ಮತ್ತು ಬಾಹ್ಯ ಪ್ರಪಂಚದಲ್ಲಿನ ಶಿಕ್ಷಣಗಳ ಮೂಲಕ ಅವರ ಬದುಕಿನಲ್ಲಿ ನೈತಿಕ ಮೌಲ್ಯಗಳ ಪ್ರವರ್ಧನೆಗೆ ಏನು ಮಾಡಬೇಕು? ನೀರೆರೆಯಬೇಕು. ಇದಿಷ್ಟೂ ಸಹ ಯಾವ ಮೌಲ್ಯ? ನೈತಿಕ ಮೌಲ್ಯಗಳಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನೈತಿಕ ಮೌಲ್ಯ ಬೆಳೆಸುವ ಪರಿ, ನಾವು ನೈತಿಕ ಮೌಲ್ಯವನ್ನು ಮಕ್ಕಳಿಗೆ ಯಾವ ರೀತಿ ಕೊಟ್ಕೊಂಡು ಹೋಗಬೇಕು ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.